ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಆರೋಗ್ಯಕರವಾದ ಹೆಲ್ದಿಯಾದ ಸ್ವೀಟ್ ಮಾಡ್ತಾ ಇದ್ದೀನಿ. ನವಣೆ ಅಕ್ಕಿಯಿಂದ ಹೋಳಿಗೆ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹಬ್ಬ ಬಂತು ಅಂದರೆ ನಾವು ಏನು ಸ್ವೀಟ್ ಮಾಡಬೇಕು ಅಂತ ತಲೆ ಕೆಡಿಸ್ಕೊಡ್ತಾ ಇರ್ತೀವಿ ಅಲ್ವಾ? ಈ ರೀತಿಯಾಗಿ ಹೆಲ್ದಿಯಾದ ನೀವು ಸ್ವೀಟ್ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಅರ್ಧ ಕೆ ಜಿಯಷ್ಟು ನವಣೆ ಅಕ್ಕಿನ ತೊಗೊಂಡಿದ್ದೀನಿ. ಕೆಲವ್ರಿಗೆ ನವಣೆ ಅಕ್ಕಿ ಅಂದರೆ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೆ ನಾನು ತೋರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ ನವಣೆ ಅಕ್ಕಿ. ನಾನು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇವಾಗ ನಾನಿದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದಿಲ್ಲ, ಈಗ ಇನ್ನೊಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಹಾಕಿದ ನಂತರ ನಾನೀಗ ಮೂರಿಂದ ಆದರೂ ನಾಲ್ಕು ಸಲಿನಾದರೂ ನಾನೀಗ ತೊಳ್ಕೊಂಡ್ಬಿಡ್ತೀನಿ. ಅಂದರೆ ಇದರ ಕಸ ಧೂಳು ಎಲ್ಲ ಇರುತ್ತೆ ಅಲ್ವಾ, ಚೆನ್ನಾಗಿ ನಾವು ತೊಳ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ನಾವು ನವಣೆ ಎಲ್ಲ ಸೋಸ್ಕೊಳ್ಬೇಕು. ಅಂದರೆ ಅದರಲ್ಲಿ ಕಸ ಗಿಸ ಎಲ್ಲ ಕಡ್ಡಿ ಇರುತ್ತೆ, ಎಲ್ಲನೂ ಒಂದ್ಸಲಿ ನಾವು ಕ್ಲೀನ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ನಾವು ತೊಳ್ಕೊಳ್ಬೇಕು, ಕ್ಲೀನಾಗಿ ಉಜ್ಜಿ ಉಜ್ಜಿ. ನಂತರ ಇವಾಗ ನಾನು ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತಲ್ಲ, ತೊಳ್ಕೊಂಡ ನಂತರ ಈ ರೀತಿಯಾಗಿ ನೀವು ಪಾತ್ರೆಗೆ ಸೇರಿಸ್ಕೊಳ್ಳಿ, ಅಂದರೆ ಪಾತ್ರೆಗೆ ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ಇದು ನಾವು ಫ್ರೆಂಡ್ಸ್, ಈಗ ನಾವು ಬಿಸಿಲಿಗೆ ಇದು ಒಣಗಾಕೋಂಗಿಲ್ಲ. ಇದನ್ನು ಮನೆಯಲ್ಲೇ ನಾವು ಕಾಟನ್ನು ಟವಲು ಅಥವಾ ಕಾಟನ್ನು ಪಂಚೆ ಇರುತ್ತೆ ನೋಡಿ, ಅದ್ರಾಗೆ ನಾವು ಹಾಕ್ಕೊಂಡು ಒಣಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾನು ಈ ರೀತಿಯಾಗಿ ಒಂದು ಕಾಟನ್ನು ಪಂಚೆ ಇತ್ತು, ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ನೋಡಿ ಈ ರೀತಿಯಾಗಿ ನಾನು ಹರ್ಕೊಂಡಿದ್ದೀನಿ. ಅಂದರೆ ನವಣೆ ಅಕ್ಕಿಯಲ್ಲಿ ನೋಡಿ ಈ ರೀತಿಯಾಗಿ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಅವಾಗವಾಗ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇದು ನಾನು ಬೆಳಿಗ್ಗೆನೇ ಹಾಕ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಸಂಜೆ ತನಕ ನಾವು ಇದನ್ನು ನೆರಳಿನಲ್ಲೇ ಒಣಗಿಸ್ಕೊಳ್ಬೇಕಾಗುತ್ತೆ. ನಾವು ಬಿಸಿಲಲ್ಲಿ ಇದು ಒಣಗಿಸ್ಕೊಳ್ಬಾರ್ದು ಫ್ರೆಂಡ್ಸ್, ಇದು ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಕೊಳ್ಬೇಕು, ಟೇಸ್ಟಿಯಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಾಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ನಾನು ನೆರಳಿನಲ್ಲೇ ಒಣಗಿಸ್ಕೊಳ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೋಡಿ, ಇವಾಗೆಲ್ಲ ನಾನು ಸಂಜೆ ಎಲ್ಲ ಆಗಿದ್ದೆಲ್ಲ ಒಣಗಿಸ್ಕೊಂಡಿದ್ದೀನಿ, ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಇದನ್ನು ನಾವು ಚೆನ್ನಾಗಿ ಇವಾಗ ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಷಿನ್ಗೆ ಕೊಡಬೇಕಾಗುತ್ತೆ. ನಾನೀಗ ಹುರ್ಕೊಳ್ತೀನಲ್ಲ, ಇದು ಹುರ್ಕೊಳ್ಳೋ ಜೊತೆಗೆ ಇದ್ರ ಜೊತೆಗೆ ನಾನು ಕಡಲೆಬೇಳೆನೂ ನಾನು ಸೇರಿಸ್ಕೊಳ್ತೀನಿ. ಎಷ್ಟು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಅರ್ಧ ಕೆ ಜಿ ನವಣೆ ಅಕ್ಕಿಗೆ ಒಂದು ಬೌಲಷ್ಟು ಕಡಲೆಬೇಳೆನ ಸೇರಿಸ್ಕೊಳ್ತೀನಿ. ನಾವು ಒಂದು ಕೆ ಜಿ ಏನಾದ್ರು ತೊಗೊಂಡ್ರೆ ನವಣೆ ಅಕ್ಕಿನ ಎರಡು ಬೌಲಷ್ಟು ಸೇರಿಸ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಅಂದರೆ ಬಾಣಲಿನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಪಾತ್ರೆ ಅಂದರೆ ಬಾಣಲಿಗೆ ನಾನೀಗ ನವಣೆ ಅಕ್ಕಿನ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ನಾವು ಬಿಸಿ ಮಾಡ್ಕೊಳ್ಳೋಂಗಿಲ್ಲ, ಹಾಗೇ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮೂರು ಸಲ ನಾವು ಫ್ರೈ ಮಾಡ್ಕೊಂಡು ಬರೋಣ. ಇವಾಗ ಫ್ರೆಂಡ್ಸ್, ಈಗ ಹಬ್ಬ ಬಂತು ಅಂದರೆ ಏನು ಮಾಡ್ಕೊಳ್ಬೇಕು, ಒಂದೇ ಥರ ಒಂದೇ ಥರ ಸ್ವೀಟ್ ಮಾಡ್ತಾ ಇರ್ತೀವಲ್ಲ ಮನೆಯಲ್ಲೇ ಅಂತ ಅಂದ್ಕೊಳ್ತಿರ್ತೀವಿ ಅಲ್ವಾ. ಒಂದೇ ಥರ ಸ್ವೀಟ್ ತಿಂದು ಬೇಜಾರಾಗಿರುತ್ತೆ ಅಲ್ವಾ. ಈ ರೀತಿಯಾಗಿ ಒಂದು ಸಲ ಸ್ವೀಟ್ ಮಾಡ್ಕೊಂಡು ನೋಡಿ, ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಲ್ವಾ ನವಣೆ ಅಕ್ಕಿ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಸಲ ನೀವು ಸ್ವೀಟು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ ನೋಡಿ ಫ್ರೆಂಡ್ಸ್, ನೋಡ್ಬೋದು ನೀವು. ಆದರೆ ಮಾಡೋದೇನು ಕಷ್ಟ ಇಲ್ಲ, ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಬೇಗ ಆಗೋಗುತ್ತೆ. ಈ ರೀತಿಯಾಗಿ ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಹುರ್ಕೊಂಡ ನಂತರ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆಗೆ ಸೇರಿಸ್ಕೊಂಡು ಬಿಡ್ತೀನಿ ಇಷ್ಟು. ಇವಾಗ ಎಲ್ಲನೂ ಇದೇ ರೀತಿಯಾಗಿ ನಾನು ಹುರ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಕಡಲೆಬೇಳೆನ ಹುರ್ಕೊಳ್ತೀನಿ ಫ್ರೆಂಡ್ಸ್. ಈಗ ಕಡಲೆಬೇಳೆನ ತುರಿಸ್ಕೊಂಡಿದ್ದೆ ನೋಡಿ ಒಂದು ಬೌಲಷ್ಟು. ಇದನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ನೋಡಿ. ಇದು ಸ್ವಲ್ಪ ಕೆಂಪು ಹಾಗೆ ಹುರ್ಕೊಳ್ಬೇಕಾಗುತ್ತೆ, ಅಂದರೆ ಘಮ ಘಮ ಅಂತ ವಾಸನೆ ಬರೋ ತನಕ ಹುರ್ಕೊಂಡು ಬರೋಣ ಇವಾಗ ನಾವು. ನೋಡಿ ಫ್ರೆಂಡ್ಸ್, ಈಗ ನಾನು ಈ ರೀತಿಯಾಗಿ ಹುರ್ಕೊಂಡ ನಂತರ ಇದು ಇದೇ ಪಾತ್ರೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಗಿದ ನಂತರ ಫ್ರೆಂಡ್ಸ್, ಇವಾಗ ನಾನು ಇದನ್ನು ಮಿಷಿನ್ಗೆ ಹಾಕಿಸ್ಕೊಂಡು ಬರಬೇಕಾಗುತ್ತೆ. ಇದನ್ನು ಹಿಟ್ಟೆಲ್ಲ ನಾನಿದು ಫ್ರೆಂಡ್ಸ್, ಈಗ ನಾನಿದು ವಿಡಿಯೋ ಸ್ಕಿಪ್ ಆಗಿದೆ. ನಾನು ಅರ್ಧ ಕೆ ಜಿಯಷ್ಟು ಹಿಟ್ಟಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೆ ಫ್ರೆಂಡ್ಸ್, ನೆನಪಿಟ್ಕೊಳ್ಳಿ. ಅರ್ಧ ಕೆ ಜಿ ನವಣೆ ಅಕ್ಕಿಗೆ ಅರ್ಧ ಕೆ ಜಿ ಬೆಲ್ಲ ತೊಗೊಂಡು ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಕರಗಿಸಿದ ನಂತರ ಇದಕ್ಕೆ ನಾನು ಜಸ್ಟ್ ಬೆಲ್ಲ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ನವಣೆ ಅಕ್ಕಿನ ಮಿಷಿನ್ಗೆ ಹಾಕ್ಸಿದ್ದೆ ನೋಡಿ, ಅದನ್ನು ಹಾಕ್ಕೊಂಡು ನಾನು ತಿರ್ಗಿಸ್ಕೊಂಡಿದ್ದೆ. ಅಂದರೆ ನಾವು ಮುದ್ದೆ ಮಾಡ್ಕೊಳ್ಬೇಕಾದ್ರೆ ತಿರ್ಗಿಸ್ಕೊತೀವಲ್ಲ, ಆ ರೀತಿಯಾಗಿ ತಿರ್ಗಿಸ್ಕೊಂಡಿನಿ ಫ್ರೆಂಡ್ಸ್. ಸಾರಿ, ಅದು ಸ್ಕಿಪ್ ಆಗಿದೆ ವಿಡಿಯೋ, ಅದಕ್ಕೆ ನಾನು ಇದಿಷ್ಟರಲ್ಲಿ ನಮಗೆ ನಿಮಗೆ ಅರ್ಥವಾಗಾಗ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದೆಲ್ಲ ಆಗಿದ ನಂತರ ಇದನ್ನು ಚೆನ್ನಾಗಿ ನಾವು ನಾದ್ಕೊಳ್ಬೇಕಾಗುತ್ತೆ ಪೂರ್ತಿಯಾಗಿ ತಣ್ಣಗಾದ ನಂತರ. ಆಮೇಲೆ ನೋಡಿ, ಇವಾಗ ನಾವು ಹಿಟ್ಟಂತೂ ಕಲಿಸ್ಕೊಂಡಿದ್ವಲ್ಲ, ಮೊದಲೇ ಅರ್ಧ ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೆ ನಾನು. ಅದಕ್ಕೆ ಹಿಟ್ಟಂತೂ ತುಂಬ ಚೆನ್ನಾಗಿ ನೆಂದಿದೆ. ಆಮೇಲೆ ಈಗ ನಾವು ಯಾವ ರೀತಿಯಾಗಿ ನಾವು ಕಡುಬಿಗೆ ನಾವು ತುಂಬ್ಕೊಳ್ತೀವಲ್ಲ, ಕಡುಬು ಮಾಡ್ಬೇಕಾದ್ರೆ ಆಮೇಲೆ ಮೋದಕ ಮಾಡ್ಬೇಕಾದ್ರೆ ತುಂಬ್ಕೊಳ್ತೀವಲ್ಲ, ಆ ರೀತಿಯಾಗಿ ಇದನ್ನು ತುಂಬಿಕೊಂಡು ನಾವು ಲಟ್ಟಿಸ್ಕೊಳ್ಬೇಕಾಗುತ್ತೆ ನೋಡಿ. ಈ ರೀತಿಯಾಗಿ ನಾನು ಮೊದಲೇ ನಾನು ಮೈದಾನ ಕಲಸಿಟ್ಕೊಂಡಿದ್ದೆ ಅರ್ಧ ಕೆ ಜಿಯಷ್ಟು, ಅದು ಸ್ಕಿಪ್ ಆಗಿದೆ ಫ್ರೆಂಡ್ಸ್ ವಿಡಿಯೋ. ನೋಡಿ, ಈಗ ನಾನು ಯಾವ ರೀತಿ ತುಂಬ್ಕೊಳ್ತಾ ಇದ್ದೀನಿ ಅಂತ ನೋಡ್ಬೋದು ನೀವು. ಈ ರೀತಿಯಾಗಿ ನಾನು ತುಂಬ್ಕೊಳ್ತಾ ಬರ್ತೀನಿ. ಒಂದೆರಡು ಮೂರು ಇದೇ ರೀತಿಯಾಗಿ ತುಂಬ್ಕೊಳ್ತೀನಿ, ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಈಗ ನಾನು ಒಂದಿಷ್ಟು ನಾನು ಮಾಡ್ಕೊಂಡಿದ್ದೀನಿ, ತುಂಬಿಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದೈದು ನಾನು ನಿಮ್ಮ ಹತ್ರ ಈಗ ನೋಡಿ ತೋರಿಸ್ತಾ ಇದ್ದೀನಿ, ಒಂದೊಂದೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಚ್ಕೊಂಡು ಹಚ್ಕೊಂಡು ನಾನೀಗ ಲಟ್ಟಿಸ್ಕೊಳ್ತಾ ಬರ್ತೀನಿ ನೋಡಿ. ಜಾಸ್ತಿ ಲಟ್ಟಿಸ್ಕೊಳ್ಳೋದು ಬೇಡ, ಇಷ್ಟಾದರೆ ನಮಗೆ ಸಾಕು, ತುಂಬ ತೆಳುನೂ ಬೇಡ.
ದಪ್ಪನೂ ಬೇಡ, ಇಷ್ಟಾದರೆ ಸಾಕು. ಈ ಕಡೆ ಗ್ಯಾಸ್ ಮೇಲೆ ಫ್ರೆಂಡ್ಸ್ ನಾನೀಗ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಇವಾಗ ನೋಡಿ ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಒಳಗೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆಯೇ ಉಬ್ಬಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ. ಇದೇ ರೀತಿಯಾಗಿ ನಾನು ಒಂದೊಂದೇ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಎಣ್ಣೆ ಒಳಗೆ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಒಂದ್ಸಲ ಈ ರೀತಿಯಾಗಿ ನೀವು ಮಾಡಿ ನೋಡಿ ಹಬ್ಬದಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ತಿರುಗಿಸ್ಕೊಳ್ತೀನಿ ನಾನಿವಾಗ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಲ್ವಾ? ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿ, ಪದೇ ಪದೇ ಮಾಡ್ಕೊಳ್ತೀರಾ. ಹೆಲ್ದಿಯಾದ ರೆಸಿಪಿ ಇದು. ನವಣೆ ಅಕ್ಕಿಯಿಂದ ಹೋಳಿಗೆ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿರುತ್ತೆ. ಈ ಉತ್ತರ ಕರ್ನಾಟಕದಲ್ಲೆಲ್ಲ ಗೊತ್ತಿರುತ್ತೆ ಇದು ನವಣೆ ಅಕ್ಕಿ ಅಂದರೆ. ಆದರೆ ಬೇರೆ ಕಡೆಯವ್ರಿಗೆ ಗೊತ್ತಿರಲ್ಲ, ಈ ನವಣೆ ಅಕ್ಕಿ ಅಂದ್ರೇ ಗೊತ್ತಿರೋಲ್ಲ. ಕೆಲವ್ರಿಗೆ ಗೊತ್ತಿರಲ್ವಲ್ಲ, ಕೆಲವರು ಈ ರೀತಿಯಾಗಿ ತಿಳ್ಕೊಂಡು ಮಾಡ್ಕೊಂಡು ನೋಡಿ, ಆದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾವು ಸರ್ಜಪ್ಪ ಅಂತ ಮಾಡ್ತೀವಿ ನೋಡಿ, ಆ ಥರ ಇರುತ್ತೆ. ನಾವು ಸರ್ಜಪ್ಪ ತಿಂತೀವಲ್ಲ ಆ ರೀತಿಯಾಗಿ ಟೇಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನನಗೆ ಎಲ್ಲ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಬಂದಿದೆ ನವಣೆ ಅಕ್ಕಿಯಿಂದ ಹೆಲ್ದಿಯಾದ ಹೋಳಿಗೆ ಈ ರೀತಿಯಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ ಇದೇ ರೀತಿಯಾಗಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಯಾವ ರೀತಿಯಾಗಿ ಬಂದಿದೆ ಅಂತ. Thank you for the watching. Okay, bye bye.